ಶ್ರೀಮತಿ ಆಶಾ ಪಿ ಭಟ್.
ಶ್ರೀ ಶಂಕರಪ್ಪ ಲಮಾಣಿಯವರು ನೆಲ್ಲಿಕೊಪ್ಪದಲ್ಲಿ ಶ್ರೀಮತಿ ಶಾಂತವ್ವ ಮತ್ತು ಶ್ರೀ ತಾವರೆಪ್ಪ ಲಮಾಣಿ ಇವರ ಉದರ
ಸರ್ ಇಲ್ಲಿ ನೋಡಿ, ಸ್ಟ್ರೈಟಾಗಿ.
ಮುಂದಿನ ಶಿಕ್ಷಕರು ದಯವಿಟ್ಟು ರೆಡಿಯಾಗಿರಿ. ಆಶಾ ಪಿ ಭಟ್ ರವರು.
ಯಾರು? ಇಲ್ಲ ಇಲ್ಲ, ನಾವು ಬೇಕು. ಏನು
ಶ್ರೀ ಶಂಕರಪ್ಪ ಲಮಾಣಿಯವರು ನೆಲ್ಲಿಕೊಪ್ಪದಲ್ಲಿ ಶ್ರೀಮತಿ ಶಾಂತವ್ವ ಮತ್ತು ಶ್ರೀ ತಾವರೆಪ್ಪ ಲಮಾಣಿ ಇವರ ಉದರದಲ್ಲಿ ಜನಿಸಿ ಎಂಎ ಬಿಎಡ್ ಶಿಕ್ಷಣವನ್ನು ಮುಗಿಸಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹತ್ತೊಂಬತ್ತು ವರ್ಷದಿಂದ ಸಮಾಜ ವಿಜ್ಞಾನ ಶಿಕ್ಷಕರಾಗಿ, ಎನ್ಎಸ್ಎಸ್ ಆಫೀಸರ್ ಆಗಿ ದಕ್ಷ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಮಾಜ ವಿಜ್ಞಾನ ವಿಷಯದಲ್ಲಿ ಹದಿನಾಲ್ಕು ವರ್ಷದಿಂದ ಶೇಕಡ ನೂರರಷ್ಟು ಅಂಕ ಪಡೆದಿರುವ ಹೆಗ್ಗಳಿಕೆ ಶ್ರೀಯುತರಿಗೆ ಸಲ್ಲುತ್ತದೆ. ಅತ್ಯುತ್ತಮ ನಿರೂಪಕರಾಗಿ, ಕಾರ್ಯಕ್ರಮದ ಮುಖಂಡರಾಗಿ ಹಲವಾರು ಕಾರ್ಯಕ್ರಮವನ್ನು ನಿರೂಪಿಸುತ್ತಾರೆ.
ಏ ಪೇಟ ಸರಿ ಮಾಡಿ ಸರ್, ಪೇಟ ಸರಿ ಮಾಡಲಾರ್ದು ತೆಗಿಬೇಡ ಇರು.
ಶ್ರೀಯುತರಿಗೆ ಈ ಸಾಲಿನ ಶಿಕ್ಷಣ
ಏನು
ಪೇಟ ಪೇಟ
ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸೋಣ.
ಶ್ರೀ ಶಂಕರಪ್ಪ ತಾವೇರಪ್ಪ ಲಮಾಣಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಶ್ರೀಮತಿ ಆಶಾ ಪಿ ಭಟ್, ಇಂಡಿಯನ್ ಪಬ್ಲಿಕ್ ಶಾಲೆ, ಬೆಂಗಳೂರು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಮೇಡಮ್. ಮುಂದಿನ ಶಿಕ್ಷಕರು ರೆಡಿ ಆಗ್ಬೇಕು. ಶ್ರೀ ಎಂ ಚಂದ್ರಶೇಖರ್.
ಶ್ರೀಮತಿ ಆಶಾ ಪಿ ಭಟ್ ರವರು ಶ್ರೀಮತಿ ಸುವರ್ಣಮ್ಮ ಮತ್ತು ಶ್ರೀ ಸೀತಾರಾಮ್ ರವರ ಸುಪುತ್ರಿಯಾಗಿ ಬಿಎ ಬಿಎಡ್ ಜೊತೆಗೆ ಡ್ರಾಯಿಂಗ್ ಮಾಸ್ಟರ್ ಕೋರ್ಸ್ ಮುಗಿಸಿ ಚಿತ್ರಕಲಾ ಶಿಕ್ಷಕಿಯಾಗಿ ಇಂಡಿಯನ್ ಪಬ್ಲಿಕ್ ಶಾಲೆಯಲ್ಲಿ ಹನ್ನೊಂದು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ.
ಸಾಕಣಪ್ಪ, ಕರೆಕ್ಟ್ ಆಗಿದೆಯಾ?
ಪ್ರಭಾವಿ ಕಲಾ ಶಿಕ್ಷಕಿ, ಮೈಸೂರು ದಸರಾ ಪ್ರದರ್ಶನದಲ್ಲಿ ಮೂರನೇ ಸ್ಥಾನ, ರಾಜ್ಯ ಮಟ್ಟದಲ್ಲಿ ಪ್ರಥಮ ಕಲಾವಿದೆಯಾಗಿ ಸ್ಥಾನ, ಹೀಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳ ಜೊತೆಗೆ ಇವರ ಶಿಕ್ಷಣ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಆಶಾ ಪಿ ಭಟ್, ಇಂಡಿಯನ್ ಪಬ್ಲಿಕ್ ಶಾಲೆ, ಬೆಂಗಳೂರು ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ ಶ್ರೀ ಎಂ ಚಂದ್ರಶೇಖರ್, ಸರ್ಕಾರಿ ಪ್ರಾಥಮಿಕ ಶಾಲೆ, ಮಾಲೂರು ತಾಲೂಕು.
ಬನ್ನಿ ಸರ್, ಹತ್ರ ಬನ್ನಿ sir. Ready ready ನೋಡಿ ready
Shri M Chandrashekhar.
Madam, ಕಣ್ಮುಚ್ಚಬೇಡಿ. ಹಾಗೆ
ಅಷ್ಟೇ ಇರು, ಅಷ್ಟೇ ಇರು, ಅಷ್ಟೇ ಇರು, ಅಷ್ಟೇ ಇರು. ಒಂದು ಸೆಕೆಂಡ್.
ತೆಂಗಿನಕಾಯಿ ಕೂಡ ಹುಡುಗಿನ ಯಾಕೆ ನಿಲ್ಲಿಸ್ತೀಯ? ಯಾರು ನಾನೇ ನಿಲ್ಲಿಸ್ತಿಲ್ಲಪ್ಪ.
ಶ್ರೀ ಎಂ ಚಂದ್ರಶೇಖರ್, ಮಾಲೂರು ತಾಲೂಕು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ.
ಎಂ ಚಂದ್ರಶೇಖರ್ ರವರು ಶ್ರೀಮತಿ ಗೌರಮ್ಮ ಮತ್ತು ಶ್ರೀ ಎಂ ಮುನಿವೆಂಕಟಪ್ಪ ದಂಪತಿಗಳಿಗೆ ಜಯ
ಓಕೆನಾ?
ಮಂಗಲದಲ್ಲಿ ಜನಿಸಿ ಕನ್ನಡ ಶಿಕ್ಷಕರಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸುದೀರ್ಘ ಮೂವತ್ತೆರಡು ವರ್ಷಗಳ ಕಾಲ ಶಿಕ್ಷಣ ಅನುಭವ, ಸಾಮಾಜಿಕ ಚಿಂತನೆ, ಗಡಿನಾಡ ಸೇವಾರತ್ನ, ಮದರ್ ತೆರೇಸಾ, ಗಡಿನಾಡ ಧ್ವನಿ, ಬುದ್ಧ ಶಾಂತಿ, ಕನ್ನಡ ಚೈತನ್ಯ, ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಕನ್ನಡ ಸೇವಾ ರತ್ನ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.
ಬನ್ನಿ ಸರ್, ಹತ್ರ ಬನ್ನಿ ಸರ್, ನೀವು ಹತ್ರ ಬನ್ನಿ. ರೆಡಿ ಇಲ್ಲ
ಇವರ ಶಿಕ್ಷಣ ಮತ್ತು ಸಮಾಜ ಸೇವೆಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ತಾಯಿ ಕೂಡ ಹುಡುಗಿಗೆ ಯಾಕೆ ನಿಲ್ಸ್ಕೊಂಡು ಎಲ್ಲ ಗ್ರೂಪ್
ಎಂ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ Shri Devendrappa little flower high school Bengaluru.
ನೋಡಲ್ಲ ಇಲ್ವಾ
Shri Devendrappa little flower high school Bengaluru.
ಇಲ್ವಾ ಇಲ್ಲಿ?
ಮುಂದಿನ ಶಿಕ್ಷಕರು ಶ್ರೀ ಬಂದಗೀಸ ದತ್ತ ಅತಾರ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹುನಗುಂದ ತಾಲೂಕು.
ಅಲ್ಲಿ ನಿಂತ್ಕೊಂಡು ನಾವು ಎಲ್ಲಿ ಮಾಡೋಕ್ಕಾಗತ್ತೆ? ಅಲ್ಲಿ ಹೋಗ್ಬಿಟ್ಟು ಸರ್ಸಕ್ಕಾಗತ್ತೆ? ಇದೆ ಮಧ್ಯದ ಬನ್ನಿ.
ದಯವಿಟ್ಟು ರೆಡಿ ಆಗಿರಿ ಸರ್.
ಶ್ರೀ ದೇವೇಂದ್ರಪ್ಪರವರು ಶ್ರೀಮತಿ ನಿರ್ಮಲಾ ಮತ್ತು ಶ್ರೀ ಅಜ್ಜಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಎಂಎ ಬಿಎಡ್ ಶಿಕ್ಷಣವನ್ನು ಮುಗಿಸಿ ಲಿಟಲ್ ಫ್ಲವರ್ ಹೈಸ್ಕೂಲ್ನಲ್ಲಿ ಕನ್ನಡ ಶಿಕ್ಷಕರಾಗಿ ಹದಿನಾಲ್ಕು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ.
ನಡುಬರ್ಕ್ ನಿಂತ ನಾವು ಸರ್ಸಕ್ ಬರುತ್ತೆ.
ಉತ್ತಮ ಶಿಕ್ಷಕ, ಕನ್ನಡ ಸಿರಿ ಬಳಗ ಪ್ರಶಸ್ತಿಗಳು ಲಭಿಸಿದ್ದು, ಇವರ ಕನ್ನಡ ಅಭಿಮಾನ, ಕನ್ನಡ ಶಿಕ್ಷಕರಾಗಿ ಸೇವೆಯನ್ನು ಪರಿಗಣಿಸಿ ಈ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬಿಟ್ರೆ ಅದೇ ಇಲ್ಲ. ಇದು
ಶ್ರೀ ಶ್ರೀ ದೇವೇಂದ್ರಪ್ಪ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಶ್ರೀ ಬಂದಗೀಸ the Attar
ನಾ ಪಕ್ಕಕ್ಕೆ ಬರೋಕೆ ಕೇಳ ಅವ್ರನ್ನ.
ಬನ್ನಿ ಸರ್. ಸರ್
ಪೇಟ್ ಸೀದಾ ಹಾಕಿ.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇವೆ ಸರ್.
ಸರ್
ಮುಂದಿನ ಶಿಕ್ಷಕರು ಶ್ರೀ ಅಂಬರಾಯ ಉಗಾಜಿ.
ಇಲ್ಲಿ ನೋಡಿ ಸರ್, ಇಲ್ಲಿ ಸರ್.
ಅಷ್ಟೇ, ಇಷ್ಟೇ, ಅಷ್ಟೇ ಇದು ಮಾಡಿ
ಹಾಗೆ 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 ಸರ್.
ಸರ್. ಇಲ್ಲಿ ನೋಡಿ.
ಸ್ವಲ್ಪ ನೀವು ಸಿಂಗಲ್ ಹೊಡಿತಾ ಇದ್ದೀರಾ?
ಹ್ಞೂ
ಶ್ರೀ ಬಂದಗೀಸದ ಅತ್ತಾರ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹುನಗುಂದ ತಾಲೂಕು.
ನೋಡಿ, ಬರೋದೇ ಇಷ್ಟು.
ಶ್ರೀ ಬಂದಗೀಸ ದತ್ತಗಿರೀಸ ಅತ್ತಾರ್ರವರು
ಒಂದು ಸ್ಟೆಪ್ ಕಡಿಮೆ ಇಡಿ.
ಆ ಲೆನ್ಸ್
ದಸ್ತಗಿರೀಸ ಮತ್ತು ಕಾಲಿಮಾರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಮರೋಳ ಗ್ರಾಮದಲ್ಲಿ ಜನಿಸಿ ಬಿಎ ಬಿಎಡ್ ಎಂಎ ಶಿಕ್ಷಣ ಪಡೆದು ಗ್ರಾಮದಲ್ಲಿ ಸಮಾಜ ಸೇವೆ, ಹಲವಾರು ಶಿಕ್ಷಣ ಸಂಸ್ಥೆಗಳಲ್ಲಿ ಸೇವೆ, ಸದ್ಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಆ ಲೆನ್ಸ್ ಹಾಕಿದ್ರೆ ಫುಲ್ ಇದು ಹೋಗ್ಬಿಡುತ್ತೆ.
ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದಲ್ಲಿ ಪ್ರಶಸ್ತಿಗಳು, ಅನೇಕ ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿಗಳು, ಜೊತೆಗೆ ಇಪ್ಪತ್ತೈದು ವರ್ಷ ಶಿಕ್ಷಣ ಸೇವೆಯನ್ನು ಪರಿಗಣಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಮಧು, ಒಂದು ಸ್ವಲ್ಪ ಹಿಂದಕ್ಕೆ.
ಹಾಗೆ ಹತ್ರ ಬನ್ನಿ ಸರ್.
ಇವನ್ನ ಹತ್ರ ಬರೋಕೆ ಅದು ಏನೇ ದೂರ ದೂರ.
Sir ready ready ready.
ಶ್ರೀ ಅಂಬರಾಯ ಉಗಾಜಿ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ,
ಹಾಗೆ ಸರ್, ಹಾಗೆ ಹಾಗೆ ಸರ್. ಇಲ್ಲಿ
ಮಧು, ಒಂದು ಒಂದೇ
ಶ್ರೀ
ನೋಡಿ ಸರ್, ಇಲ್ಲಿ
ಒಂದು ಸೆಕೆಂಡ್ ಹಿಂದಕ್ಕೆ.
ಬಸವ ಕಲ್ಯಾಣ ತಾಲೂಕು.
ಮಧು, ಒಂದೇ ಒಂದು ಸೆಕೆಂಡ್ ಹಿಂದಕ್ಕೆ.
ಚೇಂಜ್ ಆಗ್ತಾರೆ ಬಿಡಿ ಸರ್.
ವೀರಪ್ಪ
ಒಂದೇ ಒಂದು ಸೆಕೆಂಡ್.
ಶ್ರೀ ಅಂಬರಾಯ ಉಗಾಜಿ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಬಸವ ಕಲ್ಯಾಣ ತಾಲೂಕು.
ಜೂಮ್ ಇಲ್ವಾ? ಅವರೇ ವೈಡ್ ಹೊಡಿತಾವ್, ನೀವೇ ವೈಡ್ ಇರಿ.
ಶ್ರೀ ಬಂದಗಿ ಸದಾ ಅತ್ತಾರ್ ಅವರಿಗೆ ಧನ್ಯವಾದಗಳು.
ಶ್ರೀ ಅಂಬಾರಾಯ ಉಗಾಜಿಯವರು ಶ್ರೀಮತಿ ರುಕ್ಮಿಣಿಬಾಯಿ ಮತ್ತು ಶ್ರೀ ಸಾಯಿ ಬಣ್ಣಾರವರ ಉದರದಲ್ಲಿ ಬೀದರ್ನ ಕೋಹಿನೂರಿನಲ್ಲಿ
ಹೋಯ್ತಾ?
ಹೊಡಿಲಿ ಹೊಡಿಲಿ, ವೈಡ್ ಒಂದು ಇನ್ನೊಂದು ಹೊಡೀಲಿ, ಅವ್ರ ಕ್ಯಾಮ್ರಾದಲ್ಲಿ ಇರಲಿ ಅಲ್ವಾ?
ಜನಿಸಿ ಬಿಎ ಬಿಎಡ್ ಅಧ್ಯಯನ ಮುಗಿಸಿ ಸಾಮಾನ್ಯ ಕನ್ನಡ ಶಿಕ್ಷಕರಾಗಿ ಇಪ್ಪತ್ತೇಳು
ಹಾಂ
ಬಂದಷ್ಟು ತೆಗೆದ.
ವರ್ಷಗಳಿಂದ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಹಾಂ, ತೆಗಿತಾ ಇರ್ಬೇಕು.
ಜನಮೆಚ್ಚಿದ ಶಿಕ್ಷಕ, ಆದರ್ಶ ಶಿಕ್ಷಕ ಸೇರಿದಂತೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ
ಇನ್ನೊಂದು ಸ್ವಲ್ಪ ಚೇರ್ ಹಾಕಿ ಇದನ್ನ ಕ್ಯಾಮ್ರಾ ಜರುಗಿಸ, ಸ್ವಲ್ಪ ಜರುಗಿಸ.
ಕಡೆ ಹೋಗಲ್ಲ.
ಹಲವಾರು ಪ್ರಶಸ್ತಿಗಳನ್ನು,
ಹಾಂ, ಆ ಕಡೆ ಒಂದು ಸ್ವಲ್ಪ ವಸಂತ
ಅವ ವಸಂತ
ಅಭಿನಂದನೆಗಳನ್ನು ಪಡೆದಿರುತ್ತಾರೆ.
ಒಂಚೂರು.
ನಾವು ಕರೆಕ್ಟಾಗಿದ್ದಾನೆ ಸುಮ್ಮನೆ.
ಇವರ ಕಲಿಕಾ ಖಾತ್ರಿ ಶಾಲೆಗಾಗಿ ಪ್ರಾಮಾಣಿಕ ಪ್ರಯತ್ನ, ಶಿಕ್ಷಣ ವೃತ್ತಿ.
ಬನ್ನಿ, ಹಾಗೆ ಹತ್ರ ಬನ್ನಿ.
ಬೆಸ್ಟ್ ಇಲ್ಲೊಂದು ಚೇರ್ ಹಾಕೊಂಡ್ಬಿಟ್ರೆ
ಶ್ರೀ ಗಂಗಾಧರ ಸಾವಣ್ಣ ಬಡಿಗೆ, ಹಣ್ಣು ಬೆಳೆಗಾರರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಬಾಗಲಕೋಟೆ ತಾಲೂಕು.
ಬನ್ನಿ ಸರ್, ನೀವು ಹತ್ರ ಸರ್, ನೀವು ಹತ್ರ ಬ ಅವ್ರ ಪಕ್ಕ ಬನ್ನಿ.
ಅಂಬರಾಯ ಉಗಾಜಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಗಂಗಾಧರ ಸಾಬಣ್ಣ ಬಡಿಗೇರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲೇ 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 ಇಲ್ಲಿ ನೋಡಿ ಸರ್.
ಒಂದೇ ಒಂದು ಸೆಕೆಂಡ್.
ಕಳ್ಸು.
ಶ್ರೀ ಎಂ ಎನ್ ವೆಂಕಟೇಶಪ್ಪ ದಯವಿಟ್ಟು ರೆಡಿಯಾಗಿ. ಶ್ರೀ ಎಂ ಎನ್ ವೆಂಕಟೇಶಪ್ಪ ಶಿಕ್ಷಕರು.
ಶ್ರೀಮತಿ ಶ್ವೇತನ್ ಚಂಗಪ್ಪ ಗಂಗಾಧರ್ ಸಾಬಣ್ಣ ಬಡಿಗೇರ್ರವರು ಶ್ರೀಮತಿ ಸುಭದ್ರಾಬಾಯಿ ಮತ್ತು ಶ್ರೀ ಸಾಬಣ್ಣರವರ ಉದರದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ವಿಜಯಪುರ ಜಿಲ್ಲೆ ಮುದ್ದೆಬಿಹಾಳ ತಾಲೂಕಿನ
ಏ ಒಂದು ಸ್ವಲ್ಪ ಚೇರ್ ಜರುಗಿಸ್ರಪ್ಪ.
ಹೆಂಗೆ, ಯಾವ ಕಡೆ?
ಶಿವಪುರದಲ್ಲಿ ಜನಿಸಿ ಪಿಯುಸಿ ಟಿಸಿಎಚ್ ವ್ಯಾಸಂಗ ಮುಗಿಸಿ ಹಣ್ಣು ಬೆಳೆಗಾರರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕಲಾದಗಿಯಲ್ಲಿ ಮೂವತ್ತು ವರ್ಷಗಳಿಂದ ಸೇವೆ.
ಇಲ್ಲ, ಕರೆಕ್ಟಾಗಿದೆ.
ಈ ಮೂವತ್ತು ವರ್ಷದಲ್ಲಿ ಅಕ್ಷರ ಜ್ಞಾನದ ಜೊತೆಗೆ ಮಕ್ಕಳಲ್ಲಿ ನೈತಿಕ ಪ್ರಜ್ಞೆ ಬೆಳೆಸುವ ಅವಿರತ ಪ್ರಯತ್ನ ಮಾಡಿದ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಎಂ ಎನ್ ವೆಂಕಟೇಶಪ್ಪ ಸರ್ಕಾರಿ ಪ್ರಾಥಮಿಕ ಶಾಲೆ, ಚಿಕ್ಕಬಳ್ಳಾಪುರ ತಾಲೂಕು.
ನಿಧಾನ ನಿಧಾನ ಮಾಡ.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಹಾಗೆ ರೀ, ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ.
ಗಂಗಾಧರ್ ಸಾಬಣ್ಣ ಬಡಿಗೇರ್ರವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಗಂಗರಾಜು ಜಿ ದಯವಿಟ್ಟು ರೆಡಿ ಆಗಿರಿ.
ರೆಡಿ, ಇಲ್ಲಿ ನೋಡಿ ಸರ್. ಹಾಗೆ ಹಾಗೆ ರೀ ಸರ್, ಹಾಗೆ.
ಗಂಗರಾಜು ಜಿ,
ಒಂದೇ ಒಂದು ಸೆಕೆಂಡ್ ಸರ್, ಇಲ್ಲಿ ನೋಡಿ.
A S Kupparaju and brothers Vidyaniketan ಪ್ರೌಢಶಾಲೆ, ಬೆಂಗಳೂರು.
ಓಕೆ.
ಗಂಗರಾಜು ಜಿ ರವರು.
ಶ್ರೀ ಎಂ ಎನ್ ವೆಂಕಟೇಶಪ್ಪರವರು ಶ್ರೀಮತಿ ಮುನಿಯಮ್ಮ ಮತ್ತು ಶ್ರೀ ಚಿಕ್ಕನಾರಾಯಣಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಮರವೀನಹಳ್ಳಿಯಲ್ಲಿ ಜನಿಸಿ ಸದ್ಯ
ಇಲ್ಲಿ ನೋಡಿ, ಇದ್ರಾಗ ಎರಡು ಬಂದೈತೆ ಅಷ್ಟೇ.
ಹಾಂ, ನಮ್ದು ಈ ಥರ ವೈಟ್
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಜನಮೆಚ್ಚಿದ ಶಿಕ್ಷಕ, ಕನ್ನಡ ರತ್ನ ಶಿಕ್ಷಕ, ಕರುನಾಡ ಸೇವಾ ರತ್ನ ಪ್ರಶಸ್ತಿ ಮತ್ತು ಅಕ್ಷರ ಸಿರಿ ಹೀಗೆ ಹಲವಾರು ಪ್ರಶಸ್ತಿಗಳು ಲಭಿಸಿದೆ.
ಇದು ಕರೆಕ್ಟ್ ಆಯ್ತದೆ. ಹಾಂ,
ಹಳ್ಳಿಗಾಡಿನ ಮಕ್ಕಳ ಶಿಕ್ಷಣಾಭಿವೃದ್ಧಿಗೆ ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಇವರ ಪರಿಶ್ರಮ ಮತ್ತು ಇಚ್ಛಾಶಕ್ತಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಎಂ ಎನ್ ವೆಂಕಟೇಶಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಬಳ್ಳಾಪುರ ತಾಲೂಕು ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಶಿಕ್ಷಕರು Shri Gangaraju G, A S Kupparaju and brothers Vidyaniketana ಪ್ರೌಢಶಾಲೆ, ಬೆಂಗಳೂರು.
ready ready. ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸರ್.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್. ತದನಂತರ ಶ್ರೀಮತಿ ಭವ್ಯ ವಿನೋದ್, ಸ್ವರ್ಣ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಬೆಂಗಳೂರು. ದಯವಿಟ್ಟು ರೆಡಿ ಆಗಿರಿ ಮೇಡಮ್.
ಸರ್ ಸಾಕು.
ಶ್ರೀ ಗಂಗರಾಜು ಜಿರವರು ಶ್ರೀಮತಿ ಗಂಗಮ್ಮ ಮತ್ತು ಗಂಗಾ ಹನುಮಯ್ಯರವರ ಉದರದಲ್ಲಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಗೋರೂರು ಸೋಲೂರಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜನಿಸಿ ಬಿಎ, ಬಿಎಡ್, ಎಂಎ ವ್ಯಾಸಂಗ ಮುಗಿಸಿ ಹಿಂದಿ ಶಿಕ್ಷಕರಾಗಿ A S Kupparaju and brothers Vidyaniketan ಪ್ರೌಢಶಾಲೆಯಲ್ಲಿ ಇಪ್ಪತ್ತೇಳು ವರ್ಷದ ಸುದೀರ್ಘ ವೃತ್ತಿ ಅನುಭವ, ಹಿಂದಿ ವಿಷಯ.
ಗಂಗರಾಜು ಜಿ ರವರಿಗೆ ಧನ್ಯವಾದಗಳು.
ಬೇಡ.
ಶ್ರೀಮತಿ ಭವ್ಯ ವಿನೋದ್, ಮುಂದಿನ ಶಿಕ್ಷಕರು ಶ್ರೀಮತಿ ಭವ್ಯ ವಿನೋದ್, ಸ್ವರ್ಣ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಬೆಂಗಳೂರು. ತದನಂತರ ಶ್ರೀ ಶಿವಶರಣಪ್ಪ ಜಾಪಟ್ಟೆ, ಸರ್ಕಾರಿ ಪ್ರೌಢಶಾಲೆ, ಬೀದರ್ ತಾಲೂಕು. ದಯವಿಟ್ಟು ರೆಡಿಯಾಗಿರಿ ಸರ್. ಶ್ರೀ ಶಿವರಣ ಶ್ರೀ ಶಿವಶರಣಪ್ಪ ಜಾಪಟ್ಟೆರವರು ದಯವಿಟ್ಟು ರೆಡಿಯಾಗಿರಿ.
ಬನ್ನಿ ಸರ್, ಹತ್ರ ಬನ್ನಿ. ಹಾಂ ಹಾಂ ಓಕೆ ಸರ್, ರೆಡಿ. ಇಲ್ಲಿ ನೋಡಿ ಸರ್, ರೆಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ರೆಡಿ, ಹಾಗೇ ರೀ. ಓಕೆ.
ಶ್ರೀಮತಿ ಭವ್ಯ ವಿನೋದ್ ರವರು ಶ್ರೀಮತಿ ಬಿಪಿ ಕಲಾವತಿ ಮತ್ತು ಕೆಪಿ ನಟರಾಜ್ ರವರ ಸುಪುತ್ರಿಯಾಗಿ ಜನಿಸಿ ಭವ್ಯ ವಿನೋದ್ ರವರು ಸ್ವರ್ಣಜ್ಯೋತಿ ಪಬ್ಲಿಕ್ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಹದಿನಾಲ್ಕು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಎಂಎಸ್ಸಿ, ಪಿಜಿಡಿ, ಎಂಎನ್ಟಿಟಿಸಿ, ಬಿಎಡ್, ಪಿಎಚ್ಡಿ ನಂತಹ ಉನ್ನತ ಶಿಕ್ಷಣ ಪಡೆದು ಶಾಲಾ ಆಡಳಿತ ಸೇವೆ, ಸಮಾಜ ಸೇವೆ, ಮಹಿಳಾಭಿವೃದ್ಧಿ ಮತ್ತು ಶಿಕ್ಷಣ ಸೇವೆಗಳಿಗಾಗಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ, ಹಾಗೆ ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ. ಅವ್ರು ಕಾಣಲ್ಲ ನೋಡಿ.
ಶ್ರೀಮತಿ ಭವ್ಯ ವಿನೋದ್ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಶಿವಶರಣಪ್ಪ ಜಾಪಟ್ಟೆ, ಸರ್ಕಾರಿ ಪ್ರೌಢಶಾಲೆ, ಬೀದರ್ ತಾಲೂಕು.
ಹಾಂ, ರೆಡಿ ಸರ್. ಹಾಗೆ ರೀ, ಹಾಗೆ ಇಲ್ಲಿ ನೋಡಿ ಸರ್, ಇಲ್ಲಿ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ.
ತದನಂತರ ಶ್ರೀ ಪ್ರಕಾಶ್ ಹೆಸ್ರವರು, ಶಿವಮೊಗ್ಗ ತಾಲೂಕು. ದಯವಿಟ್ಟು ರೆಡಿಯಾಗಿರಿ ಸರ್.
ಶ್ರೀ ಶಿವಶರಣಪ್ಪ ಜಾಪಟ್ಟೆರವರು ಸರ್ಕಾರಿ ಪ್ರೌಢಶಾಲಾ ಮಾಳೇಗಾಂವ್ ಬೀದರ್ನಲ್ಲಿ ಇಪ್ಪತ್ನಾಲ್ಕು ವರ್ಷದಿಂದ ಆಂಗ್ಲ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಿಯುಸಿ, ಟಿಸಿಎಚ್ ಮುಗಿಸಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ, ಬಿಎ, ಬಿಎಡ್, ಎಂಎ ಮುಗಿಸಿ ಪ್ರೌಢಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ರೋಟರಿ ಕ್ಲಬ್ ಬೀದರ್ ವತಿಯಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ನ್ಯಾಷನಲ್ ಬಿಲ್ಡರ್ ಅವಾರ್ಡ್ ಪ್ರಶಸ್ತಿ ಬಂದಿದ್ದು, ಅತ್ಯುತ್ತಮ ಶಿಕ್ಷಕರಾಗಿ, ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ, ಆಂಗ್ಲ ಭಾಷಾ ಪ್ರವೀಣರಾಗಿ, ಆದರ್ಶ ಶಿಕ್ಷಕರಾಗಿ ಸಾವಿರಾರು ಮಕ್ಕಳ ಬಾಳಿಗೆ ಜ್ಯೋತಿಯಾದ ಇವರನ್ನು ಹೆತ್ತ ಶ್ರೀಮತಿ ಸಂಗಮ್ಮ ಮತ್ತು ಶ್ರೀ ಶಿವರಾಯ ಪುಣ್ಯವಂತರು. ಇವರಿಗೆ ಈ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಯಾಕೆ ಸರ್, ಹತ್ರ ಬನ್ನಿ ಸರ್, ಸರ್.
ಸರ್ ಹತ್ರ ಬನ್ನಿ.
ರಮೇಶ್ ಸರ್.
ಶ್ರೀ ಪ್ರಕಾಶ್ ಎಸ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಿವಮೊಗ್ಗ ತಾಲೂಕು ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಹರೀಶ್ ಕುಮಾರ್ ಎಸ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಬಳ್ಳಾಪುರ ತಾಲೂಕು.
ರೆಡಿ ರೆಡಿ. ಹಾಗೆ ಹಾಗೆ ಇಲ್ಲಿ ನೋಡಿ,
ಸರ್ ಇಲ್ಲಿ ನೋಡಿ. ಫೋಟೋ ಸರಿಯಾಗಿ ಹಾಂ ತೆಗೀರಿ, ಪರವಾಗಿಲ್ಲ, ಅದೇನು ಮಾಡೋಕ್ಕೆ ಅದೇ ತೊಡೆ ಮೇಲೆ ನೋಡ್ಬಾರ್ದು.
ಶ್ರೀ ಪ್ರಕಾಶ್ ಎಸ್ ರವರು ಶ್ರೀ ಸಿದ್ದನಾಯಕ ಮತ್ತು ಶ್ರೀಮತಿ ಶಾರದಾಬಾಯಿ ದಂಪತಿಗಳಿಗೆ ಬೀರಗೊಂಡನಹಳ್ಳಿ ದೊಡ್ಡನಾಡಾದಲ್ಲಿ ಜನಿಸಿ P U C, B Ed, B A, B Ed, M A ಉನ್ನತ ವ್ಯಾಸಂಗವನ್ನು ಮಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಜರಿಕೊಪ್ಪದಲ್ಲಿ ಹದಿನೆಂಟು ವರ್ಷಗಳಿಂದ ಸುದೀರ್ಘ ಸೇವೆ ಸಲ್ಲಿಸುತ್ತಿದ್ದಾರೆ. ಕನ್ನಡ, ಇಂಗ್ಲಿಷ್, ಹಿಂದಿ ಭಾಷಾ ತಜ್ಞರಾಗಿದ್ದು ಕ್ಲಸ್ಟರ್ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿ, ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗಿ, ಶಿಕ್ಷಕರು ಮತ್ತು ಶಿಕ್ಷಣಕ್ಕಾಗಿ ಹೋರಾಟ, ಪರಿಸರ ಪ್ರೇಮಿ, ನಾಟಕ ಹಾಗೂ ಹಾಡುಗಳ ಮೂಲಕ ವಿದ್ಯಾರ್ಥಿಗಳಿಗೆ ಶಿಕ್ಷಣ.
ಶ್ರೀ ಪ್ರಕಾಶ್ ಎಸ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಹರೀಶ್ ಕುಮಾರ್ ಎಸ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಬಳ್ಳಾಪುರ ತಾಲೂಕು.
ಬನ್ನಿ, ಹತ್ರ ಬನ್ನಿ ಸರ್, ಹತ್ರ ಬನ್ನಿ ಸರ್. ಎಸ್ ರೆಡಿ. ಇಲ್ಲಿ ನೋಡಿ ಸರ್,
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್,
ಶ್ರೀ ಹರೀಶ್ ಕುಮಾರ್ ಎಸ್.
ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ತದನಂತರ ಶ್ರೀ ಅಪ್ಪ ಸಾಬ್ ಮಲಗೌಡ ಪಾಟೀಲ್ ರವರು ದಯವಿಟ್ಟು ready ಆಗಿರಿ sir.
Sir ಒಂದೇ ಒಂದು second sir sir ಒಂದು ಸೆಕೆಂಡ್. Okay.
Shri Harish Kumar S ರವರು ಶ್ರೀಮತಿ ಸುಬ್ಬಲಕ್ಷ್ಮಮ್ಮ ಮತ್ತು ಶ್ರೀ ಸತ್ಯನಾರಾಯಣಪ್ಪರವರ ಉದರದಲ್ಲಿ ಅಪ್ಪೇಗೌಡನಹಳ್ಳಿಯಲ್ಲಿ ಜನಿಸಿ ಎಂಎ ಬಿಎಡ್ ವ್ಯಾಸಂಗ ಮಾಡಿ ಸರ್ಕಾರಿ ಶಿಕ್ಷಕರಾಗಿ ಹದಿನೇಳು ವರ್ಷಗಳ ಸೇವೆ ಅನುಭವ, ಸಿಆರ್ಪಿ ಆಗಿ ಆರು ವರ್ಷಗಳು ಶಾಲೆಗಳ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಶಿಕ್ಷಕರಿಗೆ ಮಾರ್ಗದರ್ಶನ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಒದಗಿಸುವ ಪ್ರಯತ್ನ, ಹೀಗೆ ಇವರ ಶಿಕ್ಷಣ ಮತ್ತು ಪರಿಸರದ ಮೇಲಿನ ಕಾಳಜಿ, ಆಡಳಿತ ಸೇವೆಯನ್ನು ಮೆಚ್ಚಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ತೆಗಿಯೋಕ್ಕಾಗಲ್ಲ, ಅಲ್ಲೆಲ್ಲ ಫೇಸ್ ಕಟ್ ಆಗ್ತದೆ, ಯಾಕೆ ಕಟ್ ಹಾಕ್ತೀರಿ ಅಂತಾರೆ. ಇದನ್ನ ಬೇಕಾದ್ರೆ ಎಷ್ಟು ಬೇಕಾದ್ರೆ
ಬನ್ನಿ ಸರ್, ಹತ್ರ ಬನ್ನಿ. ಇಲ್ಲಿ ನೋಡಿ, ರೆಡಿ.
ಸರ್ ಸ್ವಲ್ಪ ಮುಂದಕ್ಕೆ.
ಹಾಂ, ರೆಡಿ ರೆಡಿ.
ಶ್ರೀ ಹರೀಶ್ ಕುಮಾರ್ ಎಸ್ ರವರಿಗೆ ಧನ್ಯವಾದಗಳು.
ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ಇಲ್ಲಿ
ಮುಂದಿನ ಶಿಕ್ಷಕರು ಶ್ರೀ ಅಪ್ಪ ಸಾಬ್ ಮಲಗೌಡ ಪಾಟೀಲ್, ಅಪ್ಪಾಜಿ ಪಾಟೀಲ ಸಮಾಜ ಸೇವಾ ಹಾಗೂ ಶಿಕ್ಷಣ ಸಂಸ್ಥೆ,
ಈ ಕಡೆ ಬನ್ನಿ ಸರ್, ವಿಡಿಯೋ ಅಡ್ಡ ಇದೆ.
ಯಾ ಅಲ್ಲೇನಾ ನೆಲ್ಲಿ ಜಾಗ ಇಲ್ವಾ?
ಅಥಣಿ ತಾಲೂಕು.
ಕ್ಯಾಮ್ರಾ ಮುಂದೆ ಬಂದು ಅಲ್ಲಾಡಿಸ್ತಾ ಇದ್ದೀರ.
ಓಕೆ.
ಶ್ರೀ ಅಪ್ಪಸಾಬ್ ಮಲಗೌಡ ಪಾಟೀಲ್ ರವರು ಶ್ರೀಮತಿ ಮಹಾದೇವಿ ಮತ್ತು ಶ್ರೀ ಮಲಗೌಡರವರ ಉದರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಿಂಧೂರಿನಲ್ಲಿ ಜನಿಸಿ ಅಪ್ಪಾಜಿ ಪಾಟೀಲ್ ಸಮಾಜ ಸೇವಾ ಹಾಗೂ ಶಿಕ್ಷಣ ಸಂಸ್ಥೆ ಬಳವಾಡದಲ್ಲಿ ಆರು ವರ್ಷಗಳಿಂದ ಶಿಕ್ಷಕರಾಗಿ ವೃತ್ತಿ ಅನುಭವ, ಬಿಎ ಬಿಎಡ್ ಓದಿ ಗ್ರಾಮೀಣ ಮಟ್ಟದಲ್ಲಿ ಶಿಕ್ಷಣವನ್ನು ಜನಸಾಮಾನ್ಯರಿಗೆ ತಲುಪಿಸಲು ಸಂಸ್ಥೆಯ ಮೂಲಕ ಅವಿರತ ಪ್ರಯತ್ನ ಮಾಡುತ್ತಿದ್ದು, ಸಂಸ್ಥೆಯ ಅಧ್ಯಕ್ಷಕರಾಗಿ, ಶಿಕ್ಷಕರಾಗಿ ಇವರ ಸೇವೆಗೆ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಯುವ ಸಾಧಕ ಪ್ರಶಸ್ತಿ ದೊರಕಿದ್ದು, ಇವರ ಶಿಕ್ಷಣ ಸೇವೆ, ಸಮಾಜ ಸೇವೆಗಳನ್ನು ಪರಿಗಣಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ. ಎಸ್ ರೆಡಿ, ಇಲ್ಲಿ ನೋಡಿ ಸರ್, ಇಲ್ಲಿ.
ಶ್ರೀ ಅಪ್ಪ ಸಾಬ್ ಮಲಗೌಡ ಪಾಟೀಲ್ ರವರಿಗೆ ಧನ್ಯವಾದಗಳು.
ಹಾಗೆ ರೀ, ಹಾಗೆ ರೀ.
ಮುಂದಿನ ಶಿಕ್ಷಕರು ಶ್ರೀಮತಿ ಶಿವಶೀಲಾ ಎಂ ಕಡ್ಕೋಳ, ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ, ಬೆಳಗಾವಿ ತಾಲೂಕು.
Sir ready sir.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಮೇಡಮ್. ಶ್ರೀಮತಿ ಶಿವಶೀಲಾ ಎಂ ಕಡ್ಕೋಳ, ಬೆಳಗಾವಿ ತಾಲೂಕು.
ಶ್ರೀಮತಿ ಶಿವಶೀಲ ಎಂ ಕಡ್ಕೋಳರವರು ಶ್ರೀಮತಿ ಸಂಗಮ್ಮ ಮತ್ತು ಶ್ರೀ ಮಲ್ಲಿಕಾರ್ಜುನರವರ ಉದರದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬೆಳಗಾವಿಯಲ್ಲಿ ಜನಿಸಿ ಟಿಸಿಎಚ್ ಮುಗಿಸಿ ಹಿಂದಿಯಲ್ಲಿ ಬಿಎಡ್ ಮುಗಿಸಿ ಕನ್ನಡ ಶಿಕ್ಷಕರಾಗಿ ಬೆಳಗಾವಿ ಜಿಲ್ಲೆ ಪೀರನವಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಶಿಕ್ಷಕಿಯಾಗಿ ಇಪ್ಪತ್ತು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿದ್ದಾರೆ. ಮಕ್ಕಳೊಂದಿಗೆ ಕ್ರಿಯಾತ್ಮಕ ಚಟುವಟಿಕೆ ಮತ್ತು ಶಿಕ್ಷಣಕ್ಕಾಗಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಹಾಗೆ ಸರ್, ಬನ್ನಿ ಹತ್ರ ಬನ್ನಿ ಸರ್. ಈ ಕಡೆ ಒಬ್ರು ಬನ್ನಿ ಸರ್. ಹಾಗೆ ರೀ, ಹಾಗೆ ರೀ ಸರ್, ಹಾಗೆ ರೀ, ಹಾಗೆ ರೀ ಸರ್, ಹಾಗೆ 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 ರೀ.
ಶ್ರೀಮತಿ ಶಿವಲೀಲಾ ಶಿವಶೀಲಾ ಎಂ ಕಡ್ಕೋಳಾರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಸಂಜಯ್ ಅಪ್ಪಾಜಿ ಗಾವ್ಕರ್. ಶ್ರೀ ಸಂಜಯ್ ಅಪ್ಪಾಜಿ ಗಾವ್ಕರ್, ಸರ್ಕಾರಿ ಮಾದರಿ ಕಿರಿಯ ಪ್ರಾಥಮಿಕ ಶಾಲೆ, ಬೆಳಗಾವಿ ಜಿಲ್ಲೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್. ಮುಂದಿನ ಶಿಕ್ಷಕರು ಲಕ್ಷ್ಮೀ ಪ್ರಸಾದ್ ನಾಯಕ್, ದಯವಿಟ್ಟು ರೆಡಿಯಾಗಿ.
ಶ್ರೀ ಸಂಜಯ್ ಗಾಂವ್ಕರ್ ರವರು ಶ್ರೀಮತಿ ಭಾಗೀರಥಿ ಮತ್ತು ಶ್ರೀ ಅಪ್ಪಾಜಿರವರ ಉದರದಲ್ಲಿ ಕಣಕುಂಬಿ ಹತ್ತಿರದ ಮಾನ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಜನಿಸಿ ಡಿಎಡ್ ಎಂಎ ವ್ಯಾಸಂಗ ಮುಗಿಸಿ ಸರ್ಕಾರಿ ಮಾದರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹದಿನೇಳು ವರ್ಷ ಶಿಕ್ಷಕರಾಗಿ ಸೇವೆ, ಉತ್ತಮ ಶಿಕ್ಷಕ, ಶಿಕ್ಷಣ ರತ್ನ ಪ್ರಶಸ್ತಿಗಳು, ಶಿಕ್ಷಣದೊಂದಿಗೆ ಮಕ್ಕಳನ್ನು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು, ಶಾಲೆಯ ಅಭಿವೃದ್ಧಿಯಂತಹ ಹಲವಾರು ಗುಣಾತ್ಮಕ ವಿಚಾರಗಳಿಗಾಗಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಸರ್, ಹತ್ರ ಬನ್ನಿ. ಒಬ್ರು ಈ ಕಡೆ ಬನ್ನಿ ಸರ್, ಸರ್ ಒಬ್ರಿ ಒಬ್ರು ಈ ಕಡೆ.
ಶ್ರೀ ಸಂಜಯ್ ಅಪ್ಪಾಜಿ ಗಾಂವ್ಕರ್ ರವರಿಗೆ ಧನ್ಯವಾದಗಳನ್ನ ಹೇಳ್ತಾ ಶ್ರೀ ಲಕ್ಷ್ಮೀ ಪ್ರಸಾದ್ ನಾಯಕ್, ಸರ್ಕಾರಿ ಪ್ರೌಢಶಾಲೆ, R M S A Kannada, Kengeri, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಇಲ್ಲ ನೋಡಿ ಸರ್, ಇಲ್ಲಿ
ಮನೋಹರ್ ಎಸ್ ದಾಸ್ ಮುಂದಿನ ಶಿಕ್ಷಕರು ರೆಡಿಯಾಗಿ. ಮನೋಹರ್ ಎಸ್ ದಾಸ್.
ಶ್ರೀ ಲಕ್ಷ್ಮೀ ಪ್ರಸಾದ್ ನಾಯಕ್ ರವರು ಶ್ರೀಮತಿ ಎಚ್ ಜಯಂತಿ ಮತ್ತು ಶ್ರೀ ಎಚ್ ಉಪೇಂದ್ರ ರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಉಡುಪಿ ಜಿಲ್ಲೆ ಬ್ರಹ್ಮಾವರದಲ್ಲಿ ಜನಿಸಿ ಎಂಎಸ್ಸಿ, ಎಂಫಿಲ್, ಬಿಎಡ್, ಪಿಜಿಡಿಸಿಎ ವ್ಯಾಸಂಗ ಮುಗಿಸಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಪ್ಪತ್ಮೂರು ವರ್ಷಗಳ ವೃತ್ತಿಘನತೆಯನ್ನು ಮೆರೆದಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿಗಳು, ಅನೇಕ ತರಬೇತಿಗಳ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸುವಿಕೆ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ, ಪಠ್ಯಪುಸ್ತಕ ಪುರಸ್ಕರಣ ಸಮಿತಿಯ ಸದಸ್ಯರಾಗಿ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಂಪ್ಯೂಟರ್ ತರಬೇತಿ, ಉಚಿತ ಆನ್ಲೈನ್ ತರಬೇತಿಗಳು, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮಹತ್ವದ ತಿಳಿಸುವ ಸಕಾರಾತ್ಮಕ ಚಿಂತಕರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಸರ್, ಮುಂದೆ ಬನ್ನಿ. ಬನ್ನಿ ಸರ್, ಹತ್ರ ಬನ್ನಿ ಸರ್. ಸರ್ ಹತ್ರ ಬನ್ನಿ, ಹತ್ರ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಹಾಗೆ ರೀ, ಹಾಗೆ ರೀ, ಇಲ್ಲೇ ರೀ ಸರ್, ಇಲ್ಲೇ
ಶ್ರೀ ಲಕ್ಷ್ಮೀ ಪ್ರಸಾದ್ ನಾಯಕ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಮನೋಹರ್ ಎಸ್ ದಾಸ್, ಅಬ್ದುಲ್ಲಾಂ ಶಾಲೆ, ಹುಣಸೂರು ತಾಲೂಕು.
ಸರ್, ಹತ್ರ ಬನ್ನಿ, ಹಾಗೆ ಹತ್ರ ಬನ್ನಿ ಸರ್, ಜಾಗ ಚೇಂಜ್ ಮಾಡಿ.
ಶ್ರೀ ಮನೋಹರ್ ಎಸ್ ದಾಸ್ ರವರು ಶ್ರೀಮತಿ ಮಂಜುಳಾ ಎನ್ ಮತ್ತು ಶ್ರೀ ಶಿವಣ್ಣರವರ ಉದರದಲ್ಲಿ ಹುಣಸೂರಿನಲ್ಲಿ ಜನಿಸಿ ಎಂಎಸ್ಸಿ, ಬಿಎಡ್, ಟಿಇಟಿ ತರಬೇತಿಗಳನ್ನು ಪಡೆದು ಅಬ್ದುಲ್ಲಾಂ ಶಾಲೆಯಲ್ಲಿ ಗಣಿತ ಶಿಕ್ಷಕರಾಗಿ ಹಾಗೂ ಮುಖ್ಯೋಪಾಧ್ಯಾಯರಾಗಿ ಮತ್ತು ಹೊಸದಿಕ್ಕು ಸಂಸ್ಥೆಯ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಉಚಿತ ತರಬೇತಿ, ಮಕ್ಕಳ ಮತ್ತು ಸ್ಪರ್ಧಾರ್ಥಿಗಳ ನೆಚ್ಚಿನ ಶಿಕ್ಷಕನಾಗಿ ಹತ್ತು ವರ್ಷಗಳ ಸೇವೆ ಅನುಭವದೊಂದಿಗೆ ಶಿಕ್ಷಣ ಕ್ಷೇತ್ರಕ್ಕೆ ನೀಡುತ್ತಿರುವ ಅಮೂಲ್ಯ ಸೇವೆಯನ್ನು ಪರಿಶೀಲಿಸಿ ಮನೋಹರ್ ಎಸ್ ದಾಸ್ ರವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಸರ್, ಮುಂದೆ ಬನ್ನಿ. Yes, ready. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ,
ಶ್ರೀ ಮನೋಹರ್ ಎಸ್ ದಾಸ್ ರವರಿಗೆ ಧನ್ಯವಾದಗಳು.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್,
ಮುಂದಿನ ಶಿಕ್ಷಕರು ಶ್ರೀ ನರಸಿಂಹಮೂರ್ತಿ ಎನ್, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಚಿಕ್ಕಬಳ್ಳಾಪುರ ತಾಲೂಕು.
ಇರಿ ಇರಿ ಇರಿ
ಶ್ರೀ ನರಸಿಂಹಮೂರ್ತಿ ಎನ್, ಚಿಕ್ಕಬಳ್ಳಾಪುರ ತಾಲೂಕು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಶ್ರೀ ನರಸಿಂಹಮೂರ್ತಿ ಎನ್ ರವರು ಶ್ರೀಮತಿ ಗಂಗಮ್ಮ ಮತ್ತು ಶ್ರೀ ನರಸಿಂಹಯ್ಯರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಜನಿಸಿ ಎಂಎ, ಬಿಎಡ್, ಪಿಎಚ್ಡಿ ಮಾಡಿ ಸರ್ಕಾರಿ ಕಾಲೇಜಿನ ಕನ್ನಡ ಶಿಕ್ಷಕರಾಗಿ ಇಪ್ಪತ್ಮೂರು ವರ್ಷಗಳ ಸುದೀರ್ಘ ಅನುಭವ ಹೊಂದಿರುತ್ತಾರೆ. ಈ ಅವಧಿಯಲ್ಲಿ ಉತ್ತಮ ಉಪನ್ಯಾಸಕರು ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ಪರಿಸರ ಜಾಗೃತಿ, ಸಾಮಾಜಿಕ ಜವಾಬ್ದಾರಿ, ಶಿಕ್ಷಣ ಸೇವೆಯಲ್ಲಿ ವಿನೂತನ ಪ್ರಯತ್ನಗಳು, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹತ್ತಾರು ವಿಚಾರಗಳ ಸಮೃದ್ಧ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಬನ್ನಿ ಸರ್, ಹಾಗೆ ಹತ್ರ ಬನ್ನಿ ಸರ್. ಸರ್ ಬನ್ನಿ, ಒಳಗಡೆ ಬನ್ನಿ. ರೆಡಿ.
ಶ್ರೀ ನರಸಿಂಹಮೂರ್ತಿ ಎನ್ ರವರಿಗೆ ಧನ್ಯವಾದಗಳು.
ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಇಲ್ಲಿ ನೋಡಿ ಸರ್.
ಮುಂದಿನ ಶಿಕ್ಷಕರು ಶ್ರೀ ರಾಮಕೃಷ್ಣ ಎನ್ ನಾಯಕ್, ಅನುದಾನಿತ secondary high school, Kumta taluk.
ಇರಿ ಇರಿ ಸರ್, ಸರ್ ಇರಿ ಸರ್.
Shri Ramakrishna N Nayak ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಶ್ರೀ ರಾಮಕೃಷ್ಣ ಎನ್ ನಾಯಕ್ ರವರು ಶ್ರೀಮತಿ ದೇವಮ್ಮ ಮತ್ತು ಶ್ರೀ ನೀಲಕಂಠರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕುಮಟಾ ತಾಲೂಕಿನ ಹಿರೇಗುತ್ತಿಯಲ್ಲಿ ಜನಿಸಿ ಎಂಎ ಬಿಎಡ್ ಎಂಎಸ್ಡಬ್ಲ್ಯೂ ವ್ಯಾಸಂಗ ಮುಗಿಸಿ ಶಿಕ್ಷಕರಾಗಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಸದ್ಯ ಕುಮಟಾದ ಹಿರೇಗುತ್ತಿ ಗ್ರಾಮದ ಅನುದಾನಿತ ಸೆಕೆಂಡರಿ ಹೈಸ್ಕೂಲ್ನಲ್ಲಿ ಕನ್ನಡ ಮತ್ತು ಸಮಾಜ ವಿಜ್ಞಾನ ವಿಷಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಜಿಲ್ಲಾ ಯುವ ಪ್ರಶಸ್ತಿ, ಕರ್ನಾಟಕ ಸುವರ್ಣ ಸಿರಿ ಪ್ರಶಸ್ತಿ ಹಾಗೂ ಇನ್ನು ಹಲವಾರು ಪ್ರಶಸ್ತಿಗಳು ಲಭಿಸಿದ್ದು, ಗ್ರಾಮೀಣ ಮಟ್ಟದಲ್ಲಿ ಅದರಲ್ಲೂ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಮಟ್ಟದಲ್ಲಿ ಜಾಗೃತಿಗೊಳಿಸಿರುವುದು, ಹಲವಾರು ಜಾಗೃತಿ ಕಾರ್ಯಕ್ರಮಗಳು, ಶಾಲೆಯ ಅಭಿವೃದ್ಧಿ ಹಾಗೂ ಹದಿನೆಂಟು ವರ್ಷಗಳ ಸೇವೆಗಾಗಿ
ಇಲ್ಲಿ ನೋಡಿ, ಹಾಗೆ ಮುಂದೆ ಬನ್ನಿ ಸರ್. ರೆಡಿ ರೆಡಿ, ಹಾಗೆ ರೀ ಸರ್, ಹಾಗೆ ರೀ.
ನಿಧಾನ ನಿಧಾನ ಸರಿ, ಮುಖದ ಮೇಲೆ ಕೈ ಒರೆಸ್ಕೊಂತ ಇದ್ದಾರೆ.
ರೆಡಿ ಸರ್.
ಶ್ರೀ ರಾಮಕೃಷ್ಣ ಎನ್ ನಾಯಕ್ ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು Shri Paranna D C, Shri Bhairaveshwara high school, Nelamangala taluk. Shri Paranna D C ರವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಶ್ರೀ ಪರಣ್ಣ ಡಿಸಿ ರವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಶ್ರೀಮತಿ ಶಿವಗಂಗಮ್ಮ ಮತ್ತು ಶ್ರೀ ಚಾಮರಾಜಪ್ಪರವರ ಉದರದಲ್ಲಿ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ದೊಡ್ಡ ತೇಕಲವಟ್ಟಿ ಗ್ರಾಮದಲ್ಲಿ ಜನಿಸಿ ಇವರು ಎಂಎ ಬಿಎಡ್ ವ್ಯಾಸಂಗವನ್ನು ಮುಗಿಸಿ ಸದ್ಯ ಶ್ರೀ ಬೈ